ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಸ್ಥಳದ ಬಗ್ಗೆ ಮಾಹಿತಿ ಕೊಡೋಕ್ಕೆ ಹೊರಟಿದ್ದೀನಿ. ಈ ಸ್ಥಳ ಇದರ ಸೌಂದರ್ಯ ಮತ್ತು ಅಲ್ಲಿನ ಪ್ರಕೃತಿ, ಅಲ್ಲಿನ ವಾತಾವರಣದ ಸೌಂದರ್ಯಕ್ಕೆ ಒಂದು ಕಾಲದಲ್ಲಿ ತುಂಬಾನೇ ಫೇಮಸ್ ಆಗಿತ್ತು. ಆದರೆ ಅದಕ್ಕೂ ಮುಖ್ಯವಾಗಿ ಈ ಸ್ಥಳ ಇನ್ನೊಂದಕ್ಕೆ ಫೇಮಸ್ ಆಗಿದೆ. ಅದೇನಪ್ಪಾ ಅಂದರೆ ಅಲ್ಲಿರುವಂತಹ ಆ ಭಯಾನಕ ಒಂದು ಬಂಗಲೆ. ಬಂಗಲೆ ಅನ್ನೋದಕ್ಕಿಂತ ಒಂದು ಚಿಕ್ಕ ಊರು ಅಂತ ಹೇಳ್ಬೋದು. ಹಲವು ಮನೆಗಳಿವೆ, ಬಂಗಲೆಗಳಿವೆ, ಆಸ್ಪತ್ರೆ ಇದೆ, ಚರ್ಚ್ ಇದೆ, ಸ್ಮಶಾನ ಇದೆ. ಎಸ್, uttarakhand ಕ್ಕೆ ದೇವಭೂಮಿ ಅಂತ ಕರೀತಾರೆ. ಆ ದೇವಭೂಮಿಯಲ್ಲಿ ಅನೇಕ ಪ್ರಸಿದ್ಧ ಪುಣ್ಯ ತೀರ್ಥಕ್ಷೇತ್ರಗಳ ಮಧ್ಯೆ ಇರುವಂತಹ ಕುಖ್ಯಾತಿ ಪಡೆದಿರುವಂತಹ ಈ ಸ್ಥಳ ಯಾವುದು? ಯಾಕೆ ಈ ಸ್ಥಳಕ್ಕೆ ಭಾರತದ ಅತ್ಯಂತ ಭಯಾನಕ ಸ್ಥಳಗಳ ಪಟ್ಟಿಗೆ ಸೇರಿಸಲಾಗಿದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಇಂದು ನಾನು ನಿಮಗೆ ಹೇಳೋಕೆ ಹೊರಟಿರುವಂತಹ ಈ ಸ್ಥಳ uttarakhand ದ ಚಂಪಾವರ ಜಿಲ್ಲೆಯಲ್ಲಿರುವಂತಹ ಲೋಹಘಾಟ್ನ ಒಂದು ಗುಡ್ಡದ ಮೇಲೆ ಇರುವಂತಹ ಸ್ಥಳ. ಅದನ್ನ ಮೌಂಟ್ ಅಬೌಟ್ ಎಂದು ಕರೆಯಲಾಗುತ್ತೆ. ಇಲ್ಲಿಯೇ ಇದೆ ಒಂದು ಕಟ್ಟಡ. ಒಂದು ಕಾಲಕ್ಕೆ ಇದು ಅತ್ಯಂತ ಪ್ರಸಿದ್ಧಿ ಪಡೆದಿರುವಂತಹ ಒಂದು ಆಸ್ಪತ್ರೆಯಾಗಿತ್ತು. ಸುತ್ತಮುತ್ತಲಿನ ಜನ ಇಲ್ಲಿ ಉಚಿತ ಆರೋಗ್ಯ ತಪಾಸಣೆಗೆ ನಿತ್ಯ ಬರುತ್ತಿದ್ರು. ಆದರೆ ಇವೆಲ್ಲದರ ಹಿಂದೆ ಈ ಸ್ಥಳದಲ್ಲಿ ಒಂದು ಭಯಾನಕ ರಿಸರ್ಚ್ ಕೂಡ ನಡೆದಿತ್ತು. ಇದೇ ಕಾರಣಕ್ಕೆ ಅಲ್ಲಿ ಹಲವರು ತಮ್ಮ ಪ್ರಾಣ ತೆತ್ತಿದ್ರು. ಹಾಗಾದ್ರೆ ಇಲ್ಲಿ ನಡೆದದ್ದಾದ್ರೂ ಏನು? uttarakhand ದಲ್ಲಿರುವಂತಹ ಅತ್ಯಂತ ಭಯಾನಕ ಸ್ಥಳ ಇದೆ ಎಂದು ಯಾಕೆ ಹೇಳಲಾಗುತ್ತೆ ಅನ್ನೋದನ್ನ ಇಂದು ನೋಡೋಣ. ಚಂಪಾವರ ಜಿಲ್ಲೆಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಸಾಗಿದ್ರೆ ಬೆಟ್ಟದ ಮೇಲೊಂದು ಚಿಕ್ಕ ಮತ್ತು ಸುಂದರ ಸ್ಥಳವಿದೆ. ಅದನ್ನ ಮೌಂಟ್ ಅಬೌಟ್ ಎಂದು ಕರೆಯಲಾಗುತ್ತೆ. ಅಬೌಟ್ ಮೌಂಟ್ ಈ ಸ್ಥಳವನ್ನ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರಿಂದ ಇದು ನಿರ್ಮಾಣ ಮಾಡಲಾಗಿತ್ತೆಂದು ಹೇಳಲಾಗುತ್ತೆ. ಆಗ ಇಡೀ ವಿಶ್ವದಲ್ಲೇ ಈ ಸ್ಥಳ ಇಲ್ಲಿನ ಸೌಂದರ್ಯತೆಯಿಂದ ಗುರುತಿಸಲ್ಪಡುತ್ತಿತ್ತು. ಈ ಸ್ಥಳ ಹಿಮಾಲಯ ಮತ್ತು ಪ್ರಕೃತಿಯ ಸುಂದರ ಪರಿಸರದ ಮಧ್ಯೆ ಇದೆ. ಇಲ್ಲಿಂದ ಅತ್ಯಂತ ಸಮೀಪದ ಸ್ಥಳವೇ ಲೋಹಾಘಾಟ್. ಇಲ್ಲಿಂದ ಸುಮಾರು ಏಳು ಕಿಲೋಮೀಟರ್ನಷ್ಟು ಅದರ ಅಂತರವಿದೆ. ಈ ಸ್ಥಳ ಅಬೌಟ್ ಮೌಂಟ್ ಜಾನ್ ಹೆರಾಲ್ಡ್ ಅಬೌಟ್ನಿಂದ ನಿರ್ಮಿಸಲ್ಪಟ್ಟಿದೆ. ಇದೇ ಕಾರಣಕ್ಕೆ ಇದರ ಹೆಸರು ಮೌಂಟ್ ಅಬೌಟ್ ಎಂದು ಇಡಲಾಗಿತ್ತು. ಈ ಸ್ಥಳದಲ್ಲಿ ಇಂದಿಗೂ ಆ ಹಳೆಯ ಕಾಲದ ಸುಮಾರು ಹದಿನಾರು ಹಳೆಯ ಬಂಗಲೆಗಳಿವೆ. ಇದರ ಹತ್ತಿರದಲ್ಲೇ ತುಂಬಾನೇ ಸುಂದರವಾದಂತಹ ಮತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಬಿದ್ದು ಹೋಗೋ ಪರಿಸ್ಥಿತಿಯಲ್ಲಿರುವಂತಹ ಒಂದು ಚರ್ಚ್ ಕೂಡ ಇದೆ. ಇದರ ಕೆಳಭಾಗದಲ್ಲಿಯೇ ಒಂದು ಸ್ಮಶಾನವೂ ಕೂಡ ಇದೆ.
ಇಲ್ಲಿ ಹತ್ತರಿಂದ ಹನ್ನೆರಡು ಸಮಾಧಿಗಳು ಕೂಡ ಇವೆ. ಇಲ್ಲಿ ಆಸ್ಪತ್ರೆಯ ಕೊಂಚ ದೂರದಲ್ಲೇ ಒಂದು ಮನೆ ಇದೆ. ಆ ಮನೆಯನ್ನ ಜನ ಮುಕ್ತಿ ಘರ್ ಅಥವಾ ಮುಕ್ತಿ ಕೋಟಿ ಎಂದು ಕರೆಯುತ್ತಾರೆ. ಈ ಆಸ್ಪತ್ರೆಯನ್ನ ಜಾನ್ ಹೆರಾಲ್ಡ್ ಅಬೋಟ್ ನಿರ್ಮಿಸಿದ್ದ.
ಎಸ್, ಆಸ್ಪತ್ರೆ ತುಂಬಾನೇ ಒಂದು ಒಳ್ಳೆ ಉದ್ದೇಶದಿಂದ ನಿರ್ಮಾಣ ಮಾಡಲಾಗುತ್ತೆ. ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಅಲ್ಲಿ ನೀಡಲಾಗುತ್ತೆ. ಅಲ್ಲಿರುವಂತಹ ಜನ ಕೂಡ ಸ್ವಲ್ಪ ದೂರದಲ್ಲಿದ್ದವರು ಆಸ್ಪತ್ರೆ ಇರುವಂತಹ ಪ್ರದೇಶದಲ್ಲೇ ಮನೆ ಮಾಡ್ಕೊಂಡಿರ್ತಾರೆ. ನಮಗೇನಾದರೂ ನಮ್ಮ ಆರೋಗ್ಯಕ್ಕೆ ಏನಾದರೂ ಕುತ್ತು ಬಂದರೆ ಈ ಆಸ್ಪತ್ರೆಯಲ್ಲಿ ನಾವು ಉಚಿತವಾಗಿ ಚಿಕಿತ್ಸೆ ಪಡಿಬಹುದು ಅನ್ನೋ ಒಂದು ಉದ್ದೇಶದಿಂದ ಹೀಗೆ ಹಲವು ದಿನಗಳವರೆಗೆ ಕಳೆದು ಹೋಗುತ್ತೆ. ಅದಾದ ಮೇಲೆ ಆ ಆಸ್ಪತ್ರೆಗೆ ಒಬ್ಬ ಡಾಕ್ಟರ್ ಬರ್ತಾನೆ. ಆತನ ಹೆಸರೇ ಡಾಕ್ಟರ್ ಮೋರಿಸ್. ಈ ಮೋರಿಸ್ ಬಂದ ಮೇಲೆ ಆಸ್ಪತ್ರೆ ಮತ್ತಷ್ಟು ಪ್ರಖ್ಯಾತಿಯಾಗುತ್ತೆ. ಈ ಮೋರಿಸ್ ಟ್ರೀಟ್ಮೆಂಟ್ ತುಂಬಾನೇ ಚೆನ್ನಾಗಿ ಮಾಡ್ತಾನೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಬಟ್ ಈ ಮೋರಿಸ್ ಆ ಆತನ ಈ ಒಂದು ಒಳ್ಳೆಯ ಮುಖದ ಹಿಂದೆ ಮತ್ತೊಂದು ಕೆಟ್ಟ ಮುಖ ಕೂಡ ಇತ್ತು. ಹಾಗಾದ್ರೆ ಈ ಮೋರಿಸ್ ಒಳ್ಳೆ ಚಿಕಿತ್ಸೆ ಕೊಡುವುದರ ಜೊತೆಗೆ ಮತ್ತೇನ್ ಮಾಡ್ತಿದ್ದ ಅನ್ನೋದೇ ಪ್ರಶ್ನೆ. ಅದನ್ನ ನೋಡೋಣ ಬನ್ನಿ.
ಡಾಕ್ಟರ್ ಮೋರಿಸ್ ತುಂಬಾನೇ ಸೀನಿಯರ್ ಡಾಕ್ಟರ್ ಆಗಿದ್ದ. ಆಸ್ಪತ್ರೆಗೆ ಬರುವಂತಹ ರೋಗಿಗಳಿಗೆ ತುಂಬಾನೇ ಬೇಗ ಈತ ಗುಣಮುಖಗೊಳಿಸುತ್ತಿದ್ದ. ಇದೇ ಕಾರಣದಿಂದಲೇ ಚಂಪಾವರ ಜಿಲ್ಲೆಯಲ್ಲಿ ಡಾಕ್ಟರ್ ಮೋರಿಸ್ ಮತ್ತು ಈ ಆಸ್ಪತ್ರೆ ಈ ಎರಡೂ ಕೂಡ ತುಂಬಾನೇ ಫೇಮಸ್ ಆಗಿತ್ತು. ಯಾವ ರೋಗಿಗಳ ರೋಗ ವಾಸಿಯಾಗ್ತಾ ಇರಲಿಲ್ವೋ ಮತ್ತು ಯಾರು ತಮ್ಮ ಜೀವನದ ಕೊನೆಯುಸಿರು ಎಳೆಯುತ್ತಿದ್ರೋ ಅಂಥವರಿಗೆ ಡಾಕ್ಟರ್ ಮೋರಿಸ್ ತುಂಬಾ ಕ್ಲಿಯರ್ ಆಗಿ ಹೇಳ್ತಿದ್ದ, ನೀವು ತುಂಬಾ ದಿನ ಬದುಕುಳಿಯಲ್ಲ ಎಂಬುದು. ಕಾಲ ಕಳೆದಂತೆ ಬಹಳಷ್ಟು ಜನರಿಗೆ ಡಾಕ್ಟರ್ ಮೋರಿಸ್ ಇದೇ ರೀತಿ ಭವಿಷ್ಯವಾಣಿ ಮಾಡಲು ಮುಂದಾಗ್ತಾನೆ. ಹೌದು, ಯಾವ ವ್ಯಕ್ತಿ ಯಾವ ದಿನ ಮತ್ತು ಯಾವ ಸಮಯಕ್ಕೆ ಸಾಯ್ತಾನೆ ಅನ್ನೋದನ್ನ ಈತ ಮೊದಲೇ ಹೇಳೋಕೆ ಶುರು ಮಾಡಿಬಿಟ್ಟ. ಅಚ್ಚರಿಯ ವಿಷಯ ಏನೆಂದ್ರೆ ಡಾಕ್ಟರ್ ಮೋರಿಸ್ ಹೇಳಿದ ದಿನ ಮತ್ತು ಸಮಯದಂದೇ ಆ ವ್ಯಕ್ತಿ ಸತ್ತೋಗ್ತಿದ್ದ. ಡಾಕ್ಟರ್ ಮೋರಿಸ್ ಹೇಳಿದ್ದೆಲ್ಲ ನಿಜವಾಗುತ್ತಿರುವುದನ್ನ ಕಂಡ ಅಲ್ಲಿನ ಜನ ಡಾಕ್ಟರ್ ಮೋರಿಸ್ ಒಬ್ಬ ದೈವಿ ಪುರುಷ ಎಂದು ನಂಬಲು ಶುರು ಮಾಡ್ತಾರೆ. ಡಾಕ್ಟರ್ ಮೋರಿಸ್ ಕೂಡ ತನಗೆ ಸಿಗುತ್ತಿರುವಂತಹ ಆ ಮರ್ಯಾದೆಯಿಂದ ತುಂಬಾನೇ ಸಂತುಷ್ಟನಾಗಿದ್ದ. ಇದೆಲ್ಲದರ ಮಧ್ಯೆ ಡಾಕ್ಟರ್ ಮೋರಿಸ್ನ ಹೆಂಡತಿ ಮತ್ತು ಮಗನ ಸಾವಾಗುತ್ತೆ. ಆ ಇಬ್ಬರಿಗೂ ಕೂಡ ಅಲ್ಲೇ ಹತ್ತಿರದಲ್ಲೇ ಇದ್ದಂತಹ ಸ್ಮಶಾನದಲ್ಲಿ ಮಣ್ಣು ಮಾಡಲಾಗುತ್ತೆ. ಇದಾದ ಕೆಲ ದಿನಗಳ ಬಳಿಕ ಡಾಕ್ಟರ್ ಮೋರಿಸ್ ಕೂಡ ಸತ್ತು ಹೋಗ್ತಾನೆ. ಆತನನ್ನ ಕೂಡ ಆ ಕುಟುಂಬಸ್ಥರ ಸಮಾಧಿಯ ಬಳಿಯೇ ಮಣ್ಣು ಮಾಡ್ತಾರೆ. ಇದಾದ ನಂತರ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋಕೆ ಬಂದ ಇನ್ನುಳಿದ ಡಾಕ್ಟರ್ಗಳು ಡಾಕ್ಟರ್ ಮೋರಿಸ್ನ ಈ ಭವಿಷ್ಯವಾಣಿಯ ಕಥೆಗಳನ್ನ ಕೇಳಿ ಅಚ್ಚರಿಗೊಳ್ತಾರೆ.
ಎಸ್, ಮೋರಿಸ್ ತುಂಬಾ ಫೇಮಸ್ ಆಗ್ತಾನೆ. ಯಾಕೆ ತುಂಬಾ ಫೇಮಸ್ ಆಗ್ತಾನೆ ಅಂದ್ರೆ ಆತ ಭವಿಷ್ಯವಾಣಿ ನುಡಿಯೋಕೆ ಶುರು ಮಾಡ್ತಾನೆ.
ಯಾರು ತುಂಬಾ ಗಂಭೀರ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೋ ಅವ್ರಿಗೆ ಹೇಳ್ತಾನೆ, ನೀನು ಇಂತಹದ್ದೇ ದಿನ ಇಂತಹದ್ದೇ ಸಮಯಕ್ಕೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಆತ ಹೇಳ್ತಾನೆ. ಅಚ್ಚರಿ ಎಂಬಂತೆ ಆತ ಹೇಳಿದ ದಿನವೇ ಆತ ಹೇಳಿದ ಸಮಯಕ್ಕೆ ಆ ವ್ಯಕ್ತಿಗಳು ಸತ್ತೋಗೋಕೆ ಶುರು ಮಾಡ್ತಾರೆ. ಇದನ್ನರಿತ ಅಲ್ಲಿನ ಜನ ಈ ಒಬ್ಬ ಈ ಮೋರಿಸ್ ಡಾಕ್ಟರು ಕೇವಲ ಒಬ್ಬ ಡಾಕ್ಟರ್ ಅಷ್ಟೇ ಅಲ್ಲ, ಒಬ್ಬ ದೈವಿ ಪುರುಷ, ತುಂಬಾನೇ ಆ ದೈವ ಒಂದು ಶಕ್ತಿಯನ್ನ ಹೊಂದಿದ್ದಾನೆ ಎನ್ನುವಂತಹ ನಂಬಿಕೆ ಅಲ್ಲಿನ ಜನಗಳಿಗೆ ಬರುತ್ತೆ. ಮೋರಿಸ್ ಕೂಡ ತುಂಬಾ ಖುಷಿಯಾಗಿದ್ದ ಅವನಿಗೆ ಸಿಗುತ್ತಿರುವಂತಹ ಆ ಪ್ರಖ್ಯಾತಿಯನ್ನ ನೋಡಿ ಅದನ್ನ ಅನುಭವಿಸಿ. ಹಾಗಿದ್ಮೇಲೆ ಆಸ್ಪತ್ರೆಗೆ ಕಳಂಕ ಬಂದದ್ದಾದ್ರೂ ಎಲ್ಲಿ ಅನ್ನೋದನ್ನ ನೋಡೋಣ ಬನ್ನಿ.
ಇದನ್ನೆಲ್ಲ ಕೇಳಿದ ಆ ಡಾಕ್ಟರ್ಗಳು ಇಂತಹ ಭವಿಷ್ಯವಾಣಿ ಮಾಡುವುದು ಅಸಾಧ್ಯವೆಂಬುದನ್ನು ಅರಿತ ಅವರು ಈ ಬಗ್ಗೆ ಸತ್ಯಾಂಶ ಹುಡುಕಲು ಮುಂದಾಗ್ತಾರೆ. ಡಾಕ್ಟರ್ ಮೋರಿಸ್ ಒಬ್ಬ ವ್ಯಕ್ತಿಯ ಸಾವಿನ ದಿನ ಮತ್ತು ಸಮಯವನ್ನ ಎಕ್ಯುರೇಟ್ ಆಗಿ ಹೇಗೆ ಹೇಳ್ತಾ ಇದ್ದ? ಆತನಿಗೆ ಇದೆಲ್ಲವೂ ನಿಜವಾಗ್ಲೂ ಗೊತ್ತಾಗ್ತಿದ್ರೆ ಆತನಿಗೆ ತನ್ನ ಹೆಂಡತಿಯ ಮತ್ತು ಮಗನ ಸಾವಿನ ಬಗ್ಗೆ ಏಕೆ ತಿಳಿಯಲಿಲ್ಲ? ತನಿಖೆಯ ನಂತರ ಗೊತ್ತಾಗುತ್ತೆ ಡಾಕ್ಟರ್ ಮೋರಿಸ್ ಒಬ್ಬ ಕೆಟ್ಟ ಮನಸ್ಥಿತಿಯುಳ್ಳ ಸೈಕೋ ಡಾಕ್ಟರ್ ಆಗಿದ್ದ ಎಂಬುದು. ಆತ ಒಂದು ದಿನಕ್ಕೆ ಕೇವಲ ಹತ್ತರಿಂದ ಹದಿನೈದು ಪೇಷಂಟ್ಗಳನ್ನ ಮಾತ್ರ ಟ್ರೀಟ್ಮೆಂಟ್ ಮಾಡ್ತಿದ್ದ. ಅದರಲ್ಲಿ ಯಾರು ಬದುಕುಳಿಯುವುದು ತುಂಬಾನೇ ಕಷ್ಟಕರವಾಗಿತ್ತೋ ಅಂತಹವರನ್ನ ಆತ ಅಲ್ಲೇ ಪಕ್ಕದಲ್ಲಿರುವ ಮುಕ್ತಿಕೋಟಿ ಎಂಬ ಮನೆಯಲ್ಲಿ ಇರಲು ಕಳುಹಿಸಿ ಬಿಡ್ತಿದ್ದ. ಈ ಮುಕ್ತಿಕೋಟಿಯ ಒಳಗಡೆ ಒಬ್ಬ ಮನುಷ್ಯ ಒಂದೊಮ್ಮೆ ಹೋದರೆ ಅವರು ಆರೋಗ್ಯವಾಗಿ ಹೊರಬಂದಿರುವ ಉದಾಹರಣೆಗಳೇ ಇಲ್ಲ. ಈ ಕೋಟಿಯಲ್ಲಿ ಡಾಕ್ಟರ್ ಮೋರಿಸ್ ಮತ್ತು ಆತನ ಆತ್ಮೀಯರಾದ ಕೆಲ ವೈದ್ಯರಿಗೆ ಮಾತ್ರ ಹೋಗಲು ಅನುಮತಿ ಇತ್ತು. ಇದರ ಹಿಂದಿನ ವಾಸ್ತವ ಸತ್ಯ ಏನಾಗಿತ್ತಂದ್ರೆ, ಗಂಭೀರ ರೋಗದಿಂದ ನರಳುತ್ತಿರುವ ವ್ಯಕ್ತಿಗಳನ್ನ ಈ ಮನೆಯಲ್ಲಿ ಕರೆದುಕೊಂಡು ಬಂದು ಚಿಕಿತ್ಸೆಯ ನೆಪದಲ್ಲಿ ಡಾಕ್ಟರ್ ಮೋರಿಸ್ ಒಂದು ಎಕ್ಸ್ಪಿರಿಮೆಂಟ್ ಮಾಡ್ತಿದ್ದ. ಹೌದು, ಆತ ಯಾವ ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದ ಅಂದ್ರೆ, ಜೀವನ ಮತ್ತು ಸಾವಿನ ಮಧ್ಯೆ ಬೇರೆ ಯಾವುದಾದರೂ ಸ್ಥಿತಿ ಇದೇನಾ ಎಂಬುದು ಆತ ಹುಡುಕುತ್ತಿದ್ದ. ಹೌದು, ಒಬ್ಬ ವ್ಯಕ್ತಿ ಜೀವಂತವೂ ಅಲ್ಲ, ಸಂಪೂರ್ಣವಾಗಿ ಮೃತನೂ ಅಲ್ಲ, ಇವೆರಡರ ಮಧ್ಯೆ ವ್ಯಕ್ತಿಯ ಮೆದುಳು ಏನೆಲ್ಲ ಥಿಂಕ್ ಮಾಡುತ್ತೆ ಎಂಬುದನ್ನ ಈ ಮೋರಿಸ್ ಡಾಕ್ಟರ್ ರಿಸರ್ಚ್ ಮಾಡ್ತಿದ್ದ. ಹೌದು, ಆ ಜೀವಂತ ವ್ಯಕ್ತಿಗಳ ಬ್ರೈನ್ ಓಪನ್ ಮಾಡ್ತಿದ್ದ ಈ ಕ್ರೂರ ಡಾಕ್ಟರ್ ಮೋರಿಸ್. ಹೌದು, ಈ ರೀತಿಯ ಜೀವಂತ ವ್ಯಕ್ತಿಯ ಮೆದುಳು ಮತ್ತು ಸತ್ತ ವ್ಯಕ್ತಿಯ ಮೆದುಳಿನ ಚಲನವಲನಗಳನ್ನ ಆತ ಅಬ್ಸರ್ವ್ ಮಾಡ್ತಿದ್ದ. ಕೆಲ ವಿಶೇಷವಾದಂತಹ ಇಂಜೆಕ್ಷನ್ಗಳಿಂದ ಆ ವ್ಯಕ್ತಿಗಳು ಸಾಯಲು ಮತ್ತು ಬದುಕಲು ಆಗದಂತಹ ಸ್ಥಿತಿಗೆ ತಂದು ಬಿಡ್ತಿದ್ದ ಡಾಕ್ಟರ್ ಮೋರಿಸ್. ಓವರ್ ಆಲ್ ಆಗಿ ಹೇಳೋದಾದ್ರೆ ಆ ವ್ಯಕ್ತಿಗೆ ಬೇಕಾದದ್ದು ಒಂದೇ, ಅದೇನೆಂದ್ರೆ ಒಬ್ಬ ವ್ಯಕ್ತಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಯ್ತಾನೆ ಎಂಬುದಾದ್ರೆ ಆ ವ್ಯಕ್ತಿ ಆ ಸಮಯದಲ್ಲಿ ಏನೆಲ್ಲ ಯೋಚನೆ ಮಾಡ್ತಾನೆ ಮತ್ತು ಆ ಸಮಯದಲ್ಲಿ ಆತನ ಮನಸ್ಥಿತಿ ಹೇಗಿರುತ್ತೆ ಎಂಬುದು ತಿಳಿದುಕೊಳ್ಳುವುದೇ ಈ ಡಾಕ್ಟರ್ ಮೋರಿಸ್ನ ಉದ್ದೇಶವಾಗಿತ್ತು.
ಇದೇ ಎಕ್ಸ್ಪಿರಿಮೆಂಟ್ ಮಾಡೋಕೆ ಆ ವ್ಯಕ್ತಿ ಆ ಗ್ರಾಮದ ಅಮಾಯಕ ಮತ್ತು ರೋಗಗ್ರಸ್ತ ವ್ಯಕ್ತಿಗಳನ್ನ, ಮಹಿಳೆಯರನ್ನ ಬಳಸಿಕೊಳ್ತಿದ್ದ. ಒಬ್ಬ ವ್ಯಕ್ತಿ ಯಾವ ದಿನ ಸಾಯ್ತಾನೆ, ಎಷ್ಟು ಗಂಟೆಗೆ ಸಾಯ್ತಾನೆ ಎಂದು ಡಾಕ್ಟರ್ ಮೋರಿಸ್ ಹೇಳೋದ್ರ ಹಿಂದೆ ಯಾವುದೋ ವಿಶೇಷ ಶಕ್ತಿ ಇರಲಿಲ್ಲ. ಅದಕ್ಕೆ ಕಾರಣ ಖುದ್ದು ಮೋರಿಸ್ನೇ ಆಗಿದ್ದ. ಹೌದು, ಆತ ಹೇಳಿದ ಸಮಯಕ್ಕೂ ಕೆಲ ಗಂಟೆಗಳ ಮೊದಲೇ ಆತ ಆ ವ್ಯಕ್ತಿಯ ಮೇಲೆ ಆ ಎಕ್ಸ್ಪಿರಿಮೆಂಟ್ ಮಾಡ್ತಿದ್ದ. ಆ ಎಕ್ಸ್ಪಿರಿಮೆಂಟ್ ಮುಗಿಯುತ್ತಲೇ ಆತ ಹೇಳಿದ ಸಮಯಕ್ಕೆ ಸರಿಯಾಗಿ ಆ ವ್ಯಕ್ತಿಯ ಸಾವಾಗ್ತಿತ್ತು. ಡಾಕ್ಟರ್ ಮೋರಿಸ್ನ ಈ ಕೆಟ್ಟ ಮನಸ್ಥಿತಿಯನ್ನೇ ಅಲ್ಲಿನ ಜನ ಆತನ ಶಕ್ತಿ ಮತ್ತು ಆತನ ಪ್ರತಿಭೆ ಎಂದು ನಂಬಿದ್ರು. ಆದರೆ ಆತ ತನ್ನ ರಿಸರ್ಚ್ಗೋಸ್ಕರ ಜನಗಳ ಜೀವನದ ಜೊತೆಗೆ ಚೆಲ್ಲಾಟವಾಡ್ತಿದ್ದ. ಡಾಕ್ಟರ್ ಮೋರಿಸ್ನ ಈ ರಿಸರ್ಚ್ನ ಎಲ್ಲ ಸತ್ಯಾಂಶಗಳು ಹೊರಬಂದ ಬಳಿಕ ಒಬ್ಬ ಅತ್ಯಂತ ಪ್ರಖ್ಯಾತ ಒಳ್ಳೆ ಮನಸ್ಥಿತಿಯ ವ್ಯಕ್ತಿಯಿಂದ ಪ್ರಾರಂಭಿಸಲ್ಪಟ್ಟ ಈ ಹಾಸ್ಪಿಟಲ್ ತುಂಬಾನೇ ಕುಖ್ಯಾತಿಗೆ ಒಳಗಾಯಿತು. ಹೌದು, ಕೆಲ ದಿನಗಳ ಬಳಿಕ ಈ ಆಸ್ಪತ್ರೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು.
ಎಸ್, ಆ ಹೊಸ ಡಾಕ್ಟರ್ಗಳ ಪ್ರಶ್ನೆಯೂ ಅದೇ ಆಗಿತ್ತು. ಯಾರು ಯಾವಾಗ ಎಲ್ಲಿ ಹೇಗೆ ಎಷ್ಟು ಗಂಟೆಗೆ ಸಾಯ್ತಾರೆ ಅನ್ನೋದು ಮೋರಿಸ್ಗೆ ಗೊತ್ತಿದ್ರೆ ಆ ಮೋರಿಸ್ನ ಹೆಂಡತಿ ಮತ್ತು ಮಗ ತೀರಿ ಹೋಗಿದ್ದು ತೀರೋದು ಆ ಮೋರಿಸ್ಗೆ ಯಾಕೆ ಗೊತ್ತಿರಲಿಲ್ಲ ಅನ್ನೋ ಈ ಒಂದು ಪ್ರಶ್ನೆಯನ್ನ ಇಟ್ಕೊಂಡು ಹುಡುಕಾಟ ಶುರು ಮಾಡಿದಾಗ ಗೊತ್ತಾಗುತ್ತೆ ಆ ಮೋರಿಸ್ನ ಕರಾಳ ಕೃತ್ಯಗಳು, ಭಯಾನಕ ಕೃತ್ಯಗಳು. ಇದೆಲ್ಲ ಆದ್ಮೇಲೆ ಆಸ್ಪತ್ರೆಗೆ ಜನ ಹೋಗೋದನ್ನ ಬಿಟ್ಬಿಡ್ತಾರೆ ಹೆದರಿ. ಆ, ಕಾಲ ಕಳೆದಂತೆ ಆ ಊರನ್ನೇ ಜನ ಖಾಲಿ ಮಾಡೋಕೆ ಮುಂದಾಗ್ತಾರೆ. ಒಂದು ದಿನ ಸಂಪೂರ್ಣವಾಗಿ ಊರು ಖಾಲಿಯಾಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೋಡೋಣ ಬನ್ನಿ.
ಏಕೆಂದ್ರೆ ಡಾಕ್ಟರ್ ಮೋರಿಸ್ ಮಾಡ್ತಿರುವಂತಹ ರಿಸರ್ಚ್ನ ಸತ್ಯಾಸತ್ಯತೆಗಳು ಹೊರಬಂದ ಬಳಿಕ ಜನ ಆ ಆಸ್ಪತ್ರೆಗೆ ಬರೋಕೆ ಹೆದರಿ ಯಾರೂ ಬರಲೇ ಇಲ್ಲ. ಈ ಆಸ್ಪತ್ರೆ ಸಂಪೂರ್ಣವಾಗಿ ನಿಶ್ಶಬ್ದದಿಂದ ಮತ್ತು ಭಯಾನಕವಾದಂತಹ ಅನುಭವ ನೀಡುವಂತಹ ಸ್ಥಳವಾಗಿ ಬದಲಾಯಿತು. ಕೊನೆಯ ದಿನಗಳಲ್ಲಿ ಇಲ್ಲಿ ಕೆಲಸ ಮಾಡುತ್ತಿರುವಂತಹ ಕೆಲಸಗಾರರು ಕೂಡ ಹೇಳೋಕೆ ಶುರು ಮಾಡ್ತಾರೆ, ಈ ಆಸ್ಪತ್ರೆಯ ಕೆಲ ಪ್ರಮುಖ ಸ್ಥಳಗಳಲ್ಲಿ ತುಂಬಾನೇ ವಿಚಿತ್ರ ಮತ್ತು ಭಯಾನಕ ಶಬ್ದ ಬರುತ್ತೆ ಎಂಬುದು. ಅವರ ಮೇಲೆ ಯಾರೋ ಕಣ್ಣಿಟ್ಟಂತೆ, ಅವರನ್ನ ಯಾರೋ ಹಿಂಬಾಲಿಸಿದಂತೆ. ಅಷ್ಟೇ ಅಲ್ಲದೆ ಆಸ್ಪತ್ರೆಯ ಕೆಲ ಸಾಮಾನುಗಳು ತನ್ನ ತಾನಾಗೆ ಸ್ಥಳ ಬದಲಾವಣೆ ಮಾಡುವುದು, ಅಲ್ಲಾಡುವುದನ್ನ ಅವರು ಗಮನಿಸಿದ್ರು. ದಿನ ಕಳೆದಂತೆ ಈ ರೀತಿಯ ಭಯಾನಕ ಘಟನೆಗಳ ಅನುಭವ ಹೆಚ್ಚಾಗುತ್ತಾ ಸಾಗುತ್ತೆ. ಅಲ್ಲಿರೋ ಇನ್ನುಳಿದವರಂತೂ ನಾವು ಆತ್ಮಗಳನ್ನ ಕಣ್ಣಾರೆ ಕಂಡಿದ್ದೀವಿ ಎಂದು ಹೇಳೋಕೆ ಮುಂದಾಗ್ತಾರೆ. ಕೆಲ ಜನಗಳು ಮಾತನಾಡುವ ಪ್ರಕಾರ ಇಲ್ಲಿರುವಂತಹ, ಅಂದರೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತಹ ಇಬ್ಬರು ಸ್ಟಾಫ್ ಮಾರ್ಲಾ ಡೆನಿಸ್ ಮತ್ತು ರಾಬಿ ಗ್ರಾಂಟ್ ಎಂಬುವವರನ್ನ ಇಲ್ಲಿರೋ ಆತ್ಮಗಳು ತಮ್ಮ ವಶಕ್ಕೆ ಪಡೆದಿವೆ ಎಂದು ಹೇಳಲು ಪ್ರಾರಂಭಿಸ್ತಾರೆ. ಕೆಲ ದಿನಗಳ ನಂತರ ಈ ಇಬ್ಬರ ಸಾವು ಕೂಡ ತುಂಬಾನೇ ವಿಚಿತ್ರ ಮತ್ತು ಭಯಾನಕವಾಗಿ ಸಂಭವಿಸುತ್ತೆ.
ಹೌದು, ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಈ ಇಬ್ಬರ ಮೈ ಮೇಲೆ ದೆವ್ವ ಭೂತಗಳ ಆಗಮನವಾದಾಗ ಇವರು ತುಂಬಾನೇ ವಿಚಿತ್ರ ಭಾಷೆಯಲ್ಲಿ ಮತ್ತು ತುಂಬಾನೇ ವಿಚಿತ್ರ ರೀತಿಯಲ್ಲಿ ವರ್ತಿಸುತ್ತಿದ್ರು ಎಂದು ಹೇಳಲಾಗುತ್ತೆ. ಹೌದು, ಉದಾಹರಣೆಗೆ ಆ ಇಬ್ಬರಿಗೆ ತುಂಬಾ ನೋವು ಮತ್ತು ಕಷ್ಟವಾಗುತ್ತಿದ್ದಂತೆ ಅವರು ವರ್ತಿಸುತ್ತಿದ್ರು. ಆ ಸಮಯದಲ್ಲಿ ಅವರು ಮಾಡುತ್ತಿದ್ದಂತಹ ಆ ಧ್ವನಿ ತುಂಬಾನೇ ಭಯಾನಕವಾಗಿರುತ್ತಿತ್ತಂತೆ. ಇದೆಲ್ಲದರ ನಂತರ ಇಲ್ಲಿನ ಜನಗಳಿಗೆ ಖಾತರಿಯಾಗುತ್ತೆ ಮೌಂಟ್ ಅಬೌಟ್ ಈ ಆಸ್ಪತ್ರೆ ಭೂತ ಪ್ರೇತಗಳಿಂದ ಆವೃತ್ತಗೊಂಡಿದೆ ಎಂಬುದು. ಇದರ ನಂತರ ಒಬ್ಬೊಬ್ಬರಾಗಿ ಆ ಸ್ಥಳವನ್ನ ಬಿಟ್ಟು ಬೇರೆ ಸ್ಥಳಕ್ಕೆ ಸ್ಥಳಾಂತರಗೊಳ್ತಾರೆ. ಈಗ ಈ ಸ್ಥಳ ಭಾರತದ ಅತ್ಯಂತ ಭಯಾನಕ ಸ್ಥಳಗಳ ಪಟ್ಟಿಗೆ ಸೇರಿದೆ. ಈ ಸ್ಥಳದಲ್ಲಿ ಒಂದು ವಿಶೇಷವಾದಂತಹ ಆಕರ್ಷಣೆ ಇದೆಯಂತೆ. ಅದು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಸೆಳೆಯುತ್ತೆ ಮತ್ತು ಅವರನ್ನ ಬಲಿಪಶು ಮಾಡುತ್ತೆ ಎಂದು ಅಲ್ಲಿನ ಜನಗಳ ನಂಬಿಕೆಯಾಗಿದೆ. ನಿಮಗೂ ಇಂತಹ ಸ್ಥಳಗಳ ಅನುಭವವೇನಾದರೂ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.
ಎಸ್, ನೋಡಿದ್ರಲ್ಲ ಈ ಸ್ಥಳದ ಬಗ್ಗೆ ಗೊತ್ತಿರುವಂತಹ, ಈ ಸ್ಥಳವನ್ನ ಹಲವು ವರ್ಷಗಳಿಂದ ನೋಡುತ್ತಿರುವಂತಹ ಸುತ್ತಮುತ್ತಲಿನ ಜನ ಹೇಳುವುದೇನೆಂದ್ರೆ, ಈ ಸ್ಥಳ ತುಂಬಾನೇ ಸುಂದರವಾಗೇನೋ ಇದೆ ಸರ್, ಈ ಸ್ಥಳ ಪ್ರತಿಯೊಬ್ಬರನ್ನ ತನ್ನತ್ತ ಕೈಬೀಸಿ ಕರೆಯುತ್ತೆ, ತನ್ನತ್ತ ಆಕರ್ಷಿಸುತ್ತೆ. ಆಕರ್ಷಿಸಿ ಆ ವ್ಯಕ್ತಿ ಏನಾದರೂ ಆ ಕಡೆಗೆ ಹೋದಾಗ ಆತನನ್ನ ಆ ಸ್ಥಳ ಬಲಿಪಶು ಮಾಡುತ್ತೆ. ಅಲ್ಲಿ ತುಂಬಾನೇ ಭಯಾನಕ ಆತ್ಮಗಳು ಇಂದಿಗೂ ಕೂಡ ಇದೆ ಎಂಬುದೇ ಅಲ್ಲಿನ ಒಂದು ಸ್ಥಳೀಯರ ಮಾತಾಗಿದೆ. ಆತ್ಮಗಳಿದೇನೋ ಇಲ್ವೋ ಅನ್ನೋದು ನನಗಂತೂ ಗೊತ್ತಿಲ್ಲ. ನಾನು ಇರುವಂತಹ ಒಂದು ಮಾಹಿತಿನ ನಿಮಗೆ ಹೇಳಿದ್ದೀನಿ. ಇದ್ಯಾವುದೋ ಕಟ್ಟು ಕಥೆಯಲ್ಲ, ಇದು ನೈಜ ಘಟನೆ. ನೀವು ಬೇಕಾದರೆ ಈ ಇನ್ಫಾರ್ಮೇಷನ್ನ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಈ ಒಂದು ಸ್ಥಳ ಭಾರತದ ಅತ್ಯಂತ ಭಯಾನಕ ಹಾಂಟೆಡ್ ಪ್ಲೇಸ್ಗಳಲ್ಲಿ ಒಂದಾಗಿದೆ. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೊಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.